ಕೆಲವು ಜನ ತಿಳ್ಕೊಂಡಿರ್ಬೋದು, ಏ ಸುತ್ತಾರ್ದು ಬಂದ್ರಗನಾಗೆ ಭವರೋಗ ಪರಿಹಾರ ಆತು ಹೆಂಗಾಗತ್ತಪ್ಪ ಅಂತ ತಿಳ್ಕೊಂಡಿರ್ಬೋದು. ನಾವು ಒಂದು ಮಾತು ಹೇಳ್ತೀವಿ ನೋಡಿ ಕೇಳ್ರಿ, ಇಲ್ಲೆಲ್ಲ ಕುಂತ ದೈವದ ಮಂದಿಗೆ ಒಂದು ಮಾತು ಹೇಳ್ಬೇಕಾಗತ್ತ. ನೂರು ಔಷಧಿಗಳಿಂದ ಆಗಲಾರ್ದಂಥ ಕೆಲಸ ಒಬ್ಬ ಗುರುವಿನ ಆಶೀರ್ವಾದದಿಂದ ಆಗ್ತದ. ಅದು ಹೆಂಗಾಗ್ತದೆ ಅಂತಂದ್ರೆ ಬಿಡಿ ಬಿಡಿಸಿಯಾಗಿ ಹೇಳ್ತೀನಿ ಕೇಳ್ರು, ಕರೆಕ್ಟಾಗಿ ಕೇಳ್ರು, ಅದ್ರಾಗ ಏನೈತೆ ತಪ್ಪೇನೈತಿ. ನೂರು ಔಷಧಿಗಳಿಂದ ಆಗಲಾರ್ದಂಥ ಕೆಲಸ ಅಂದ್ರೆ ಈಗ ಈ ಹೆಣ್ಮಗಳು ಮಕ್ಕಳ ಸಂತಾನಕ್ಕಾಗಿ ಎಲ್ಲ ಕಡೆ ತಿರುಗಾಡಿ ತಿರುಗಾಡಿ ಬಂದಾಳ. ಆ ಹೆಣ್ಮಗಳಿಗೆ ಡೌಕಾನಿ ಎಲ್ಲ ಕಡೆ ಸಾಕಾಯ್ತು, ಮಕ್ಕಳಾಗಿಲ್ಲ. ಮಕ್ಕಳಾಗಿಲ್ಲಲ್ಲ, ಸಂತಾನ ಭಾಗ್ಯ ಯಾರು ಫಕೀರ್ ಸಾಹೇಬ್ ತಾತನವರು ಸಂತಾನ ಭಾಗ್ಯ ಕರುಣಿಸಿದರು, ಅವರಿಗೆ ಮಕ್ಕಳಾದವು. ಮಕ್ಕಳಾದಾಗ ಅವತ್ತಿನಿಂದ ಇಂದಿನವರೆಗೆ ಅವರು ದರ್ಗಕ್ಕೆ ನಡ್ಕಂತ ಬಂದರು, ನಡ್ಕಂತ ಬಂದಾರ, ಹಂಗೆ ನಡ್ಕಂತ ಇವತ್ತಿನವರೆಗೆ ಹಂಗೆ ನಡ್ಕಂತ ಹೊಂಟಾರ. ಈಗ ಸಾ ನೂರು ಔಷಧಿಗಳಿಂದ ಆಗಲಾರ್ದಂಥ ಕೆಲಸ ಅಂದ್ರೆ ಈ ಕೆಲಸ ಆಗಿದೆ ಇಲ್ಲ? ಈಗ ಹಾಸ್ಪಿಟ್ಲಾಗ ಹೋತು ಒಂದು ಸೂಜಿ ಮಾಡಿಸಂತು, ಅಲ್ಲಿ ಕೆಲಸ ಆಗಿಲ್ಲ, ಯಾವುದೋ ಮಕ್ಕಳ ಸಂತಾನ ಭಾಗ್ಯ ಇಲ್ಲಪ್ಪ ಅಂತ ಕೇಳಿದ್ರೆ ಅವ್ರ ಕೆಲಸ ಆಗಿಲ್ಲ. ಅಂಥವು ನೂರು ಔಷಧಿ ಕೊಟ್ಟರು ಕೂಡ ಅಲ್ಲಿ ಕೆಲಸ ಆಗಲಾರ್ದಂತ ಕೇವಲ ಒಂದು ಗುರುವಿನ ಆಶೀರ್ವಾದದಿಂದ ಆಗ್ತದಂತ. ಗುರುವಿನ ಆಶೀರ್ವಾದದಿಂದ ಏನಂದ್ರೆ ಏನು? ಗುರುವಿನ ಮೇಲೆ ನಂಬಿಗಿಟ್ಟು ನಡೆದ್ರಗನಾಗೆ ಗುರು ಅಂತಃಕರಣ ತೋರ್ತಾನಲ್ಲ, ಅದೇ ಆಶೀರ್ವಾದ. ನಡೀತಿ ನಡೀತಿ ಹಂಗೆ ಆ ಮಕ್ಕಳದು ಹಂಗೆ ನಡೀತಿ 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 ನಡೆದಾಗ ಒಂದು ದಿನ ಸಾಬಣ್ಣ ತಾತನವರು ಎಲ್ಲಿಗೆ ಹೋಗಿದ್ರು? ಶಿರಗುಂಪ ತಾಲೂಕು, ಬಳ್ಳಾರಿ ಜಿಲ್ಲಾ ಶಿರಗುಂಪ ತಾಲೂಕು ಚಳ್ಳೆ ಕೂಡ್ಲೂರು ಗ್ರಾಮಕ್ಕೆ ಹೋಗಿದ್ರು ಸಾಬಣ್ಣ ತಾತನವರು. ಸಾಬಣ್ಣ ತಾತನವರು ಅಂದ್ರೆ ಗನಗಿ ಎಲ್ಲ ಕಡೆ ವಾಯ ಹೆಸರುವಾಸಿ ಆದವರು. ಎಲ್ಲಿ ನೋಡಿದ್ರೆ ಭಕ್ತರು ಯಪ್ಪ ನಮಸ್ಕಾರ ಯಪ್ಪ ನಮಸ್ಕಾರ ಅನ್ನೋರೇ. ಅವಾಗೇನು ಇದ್ರಂಗೆ ಕಾರು ಜೀಪು ಏನೊಂದು ಇನ್ನೊಂದು ಏನೂ ಇದ್ದಿಲ್ಲ. ಕಾಲಡಿಗೆಯಲ್ಲಿ ನಡ್ಕೊಂಡು ಹೋಗೋರೆ, ಎತ್ತು ಬಂಡಿ ಕಟ್ಕೊಳ್ಳೋದು ಹೋಗೋದೆ ಹೋಗೋದೆ, ಎತ್ತು ಬಂಡಿ ಕಟ್ಕೊಳ್ಳೋದು ಹೋಗೋದೆ, ಎಲ್ಲಿಗೆ ಹೋ ಎಲ್ಲಿಗೆ ಹೋಗ್ಬೇಕಾಗತ್ತೆ ಅಲ್ಲಿಗೆ ಎತ್ತು ಬಂಡಿ ಕಟ್ಕೊಳ್ಳೋದು ಹೋಗೋದೆ. ದೇಶ ದೇಶ ಸಂಚಾರ ಹೆಂಗೆ ಮಾಡ್ತಾರೆ ಆ ಟೈಪು ಮಾಡಿದ್ದೆ ಮಾಡಿದ್ದೆ. ಈಗಿನ ಕಾಲದಲ್ಲಿ ಏನು ಕಾರ್ ಇದ್ದಾವ, ಜೀಪ್ ಇದ್ದಾವ, ಎತ್ತು ಬಂಡಿ ಟ್ಯಾಕ್ಟ್ರ್ ಎಲ್ಲ ಇದ್ದಾವ, ಹೆಲಿಕಾಪ್ಟ್ರ್ ಕೂಡ ಇದ್ದಾವ. ಅದರಲ್ಲಿ ಏನೈತಿ?
ಅವರು ಪಾದಯಾತ್ರೆ ಮಾಡ್ಕೊಂತ ಯಾವುದು ಚಳ್ಳೆ ಕೂಡ್ಲೂರು ಗ್ರಾಮಕ್ಕೇನು ಹೋದ್ರಲ್ಲ, ಹೋದಾಗ ಬತ್ತಿ ಖರಾಬ್ ದಿನ್ನೆ ಹಬ್ಬ ಸಾಗಿರ್ತದ, ಮೊಹರಂ ಹಬ್ಬ ಎಲ್ಲ ಕಡೆ ಸಾಗಿರ್ತದೆ, ಅದು ಮಾತು ಬೇರೆ ವಿಚಾರ. ಖರಾಬ್ ದಿನ್ನೆಗೆ ಅಂತ ಯಾಕೆ ಹೇಳಿದ್ನಿ ಅಂದ್ರೆ, ಅವರು ಸವಾರಿ ಮಾಡೋದು ಖರಾಬ್ ದಿನ್ನೆಯೊಳಗೆ, ಅವ್ರು ಇಲ್ಲಿ ಹೆಂಗೆ ಬರ್ತಾರ ಯಾಕೆ ಏನಂತ ವಿಷಯ ಮುಂದೆ ಹೇಳ್ತ ನಾನು. ಹೆಂಡ್ತಿ ಊರಿಗೆ ಹೋಗಿದ್ರು, ಎಲ್ಲಿ ಇಲ್ಲಿ ಬ ಖರಾಬ್ ದಿನ್ಯಾಗ ಬರಗಾಲ ಬಂದೈತಪ್ಪ, ಸ್ವಲ್ಪ ದುಡಿಯ ಮನ್ಯಾಗ ಕಷ್ಟದ ಪರಿಸ್ಥಿತಿ, ಹೊಲ ಮನೆಗಳು ಸ್ವಲ್ಪ ಬೆಳೆ ಕಡಿಮೆ ಇದ್ದವು, ಮಳೆ ಬೆಳೆ ಸ್ವಲ್ಪ ಕಡಿಮೆ ಆಗಿತ್ತು ಆ ವರ್ಷ. ಅವ್ರು ಹೆಂಡ್ತಿ ಊರಿಗೆ ಹೋಗಿದ್ರು ಅಲ್ಲಿ ಚಳ್ಳೆ ಕೂಡ್ಲೂರು ಗ್ರಾಮಕ್ಕೆ. ಹೋದಾಗ ಖರಾಬ್ ದಿನ್ನಿಗೆ ಮೊಹರಂ ಹಬ್ಬಕ್ಕೆ ಮತ್ತೆ ಬರ್ಬೇಕು ಅಂತೇಳಿ ಕಥರಾತ್ರಿ ದಿನ ಬಂದು ಬಿಡ ಹೋಗ್ಬಿಡಮಪ್ಪ ಖರಾಬ್ ದಿನ್ನಿಗೆ ಅಂತೇಳಿ ಬರೋಕೆ ರೆಡಿ ಆದರು. ರೆಡಿ ಆದ ಸಂದರ್ಭದೊಳಗೆ ಆ ಊರಿನವ್ರು ಏನು ಹೆಂಡ್ತಿ ಊರಿನವ್ರು.